ಮೈಸೂರು ಬೆಂಗಳೂರು ಹೈವೇನಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ಮಂಡ್ಯದ ಉಮ್ಮಡಹಳ್ಳಿ ಗೇಟ್ ಬಳಿ ಈ ಒಂದು ಘಟನೆ ನಡೆದಿರುವಂಥದ್ದು. ಮೈಸೂರು ಬೆಂಗಳೂರು ಹೈವೇ ಅಂದ್ರೆ ಒಂಥರ ಡೇಂಜರ್ ಸ್ಪಾಟ್ ಆಗ್ಬಿಟ್ಟಿದೆ. ಆಕ್ಸಿಡೆಂಟಲ್ ಹೈವೇ ಅನ್ನಂಗೆ ಆಗೋಗ್ಬಿಟ್ಟಿದೆ. ಅಲ್ಲಿ ನಿರಂತರವಾಗಿ ಈಗ ಆಕ್ಸಿಡೆಂಟ್ಗಳು ನಡೀತಾನೆ ಇರುವಂಥದ್ದು. ಈಗ ಮತ್ತೊಂದು ಆಕ್ಸಿಡೆಂಟ್ ಮಂಡ್ಯದ ಉಮ್ಮಡಹಳ್ಳಿ ಗೇಟ್ ಬಳಿ ನಡೆದಿದೆ. ಆಕ್ಸಿಡೆಂಟು ನಿಂತಿದ್ದಂಥ ಕ್ಯಾಂಟರ್ಗೆ ಡಿಕ್ಕಿ ಆಗಿರುವಂಥದ್ದು KSRTC bus. ಡಿಕ್ಕಿಯ ರಭಸಕ್ಕೆ ಬಸ್ನಲ್ಲಿದ್ದಂಥ ಹಲವರಿಗೆ ಗಂಭೀರವಾದಂಥ ಗಾಯಗಳಾಗಿದೆ. ಬಸ್ನಲ್ಲಿದ್ದಂಥವರನ್ನ ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಿರುವಂಥದ್ದು ಸ್ಥಳೀಯರು. ಭೀಕರ ಅಪಘಾತದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿರುವಂಥದ್ದು ನಿಮಗೆ ತೋರಿಸ್ತಾ ಇದ್ವಿ. ದೃಶ್ಯಾವಳಿಗಳನ್ನ ಗಮನಿಸಬಹುದು. ನೋಡಿ ಹೇಗಾಗಿದೆ, ಹೇಗೆ ಸಂಭವಿಸಿದೆ ಆ ಒಂದು ಘಟನೆ ಅನ್ನುವಂಥದ್ದನ್ನ. ಏನು ಹಂಪಿತ್ತು ಅನ್ಸುತ್ತೆ, ಅದಾದ್ಮೇಲೆ ಎಗರ್ತಿದ್ದ ಹಾಗೆ ಅಲ್ಲಿ ನಿಂತಿದ್ದಂಥ ಕ್ಯಾಂಟರ್ಗೆ ಹೋಗಿ KSRTC bus ಡಿಕ್ಕಿ ಹೊಡೆದು ಪಲ್ಟಿ ಹೊಡೆದಿದೆ. ಪಲ್ಟಿ ಹೊಡಿತಿದ್ದ ಹಾಗೆ ಆ ಬಸ್ನಲ್ಲಿ ಇದ್ದಂಥವ್ರಿಗೆ ತುಂಬಾ ಜನ ಗಾಯ ಆಗಿದೆ. ಅಲ್ಲಿದ್ದಂಥ ಸ್ಥಳೀಯರೆಲ್ಲರೂ ಕೂಡ ಅವರನ್ನ ರಕ್ಷಿಸಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಅದರ ಜೊತೆಗೆ ಒಬ್ಬ ಬೈಕವನು ಕೂಡ ಗುದ್ದುತ್ತಾನೆ ನೋಡಿ. ಅಲ್ಲಿ ಹೋಗ್ಬಿಟ್ಟು ಆ ಬಸ್ಸಿಗೆ ಹೋಗಿ ಗುದ್ದುತ್ತಾನೆ. ಅವ್ನು ಸ್ಟ್ರೈಟ್ ಹೋಗ್ತಿರ್ತಾನೆ, ಇವನು ಸೀದಾ ಹೋಗ್ತಾನೆ. ಯಾವ ಕಡೆ ನೋಡ್ಕೊಂಡು ಹೋಗ್ತಿದ್ನ ಏನೋ, ಸ್ವಲ್ಪ ಸ್ಲೋ ಮಾಡ್ಕೊಂಡು ಹೋಗೂ ಇಲ್ಲ. KSRTC bus ಅವನು ತುಂಬ ಸ್ಪೀಡಲ್ಲಿ ಹೋಗಿ ನಿಯಂತ್ರಣ ತಪ್ಪಿದ್ಯಾ ಈ ಗಾಡಿ ಅನ್ನುವಂಥ ಪ್ರಶ್ನೆ. ಅಲ್ಲೊಂದು ಗುಂಡಿ ಇದೆ, ಅಲ್ಲಿ ಹತ್ಬಿಟ್ಟು ನಂತರ ಅಲ್ಲಿ ಹೋಗಿ ಕ್ಯಾಂಟರ್ಗೆ ಡಿಕ್ಕಿ ಹೊಡೆದಿರುವಂಥದ್ದು. ಹಂಪ್ಸ್ ಅಂತ ಕಾಣಿಸುತ್ತೆ ಅದು. ಗುಂಡಿಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗಿ ಈ ಒಂದು ಆಕ್ಸಿಡೆಂಟ್ ಸಂಭವಿಸಿದೆ ಅಂತ ಈಗ ಸಿಗ್ತಾ ಇರುವಂಥ ಮಾಹಿತಿ. ಡೈಲಿ ಓಡಾಡ್ತಾನಪ್ಪ KSRTC bus ಅವನೇನು ಅಪರೂಪಕ್ಕೆ ಹೋಗೋದು, ಅದನ್ನ ಹೆಂಗ್ ಕಂಟ್ರೋಲ್ ಮಾಡಬೇಕು ಅವನು ಎಕ್ಸ್ಪರ್ಟು ಡ್ರೈವರ್ ಅವನು. ನೋಡಿ ನಿಮಗೆ ಆಮೇಲೆ ರಕ್ಷಣೆ ಮಾಡಿ ಯಾವ ರೀತಿಯಾಗಿ ಪ್ರಯಾಣಿಕರಿಗೆ ನಂತರ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತದೆ. ಒಬ್ಬರ ಮೇಲೆ ಒಬ್ಬರು ಬಿದ್ದಿದ್ರು. ಮಂಡ್ಯದ ಉಮ್ಮಡಹಳ್ಳಿ ಗೇಟ್ ಬಳಿ ನಡೆದಿರುವಂಥದ್ದು ಇದು. ಸಂಪೂರ್ಣವಾಗಿ KSRTC bus ಅವನ ನಿರ್ಲಕ್ಷ್ಯ, ಬೇಜವಾಬ್ದಾರಿ ಮಾತ್ರ ಎದ್ದು ಕಾಣಿಸ್ತಾ ಇದೆ. ಯಾರೋ ಒಬ್ರು ಅಪರೂಪಕ್ಕೆ ಮೈಸೂರಿಗೇನೋ ಹೋಗುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಆಯಿತು ಅನ್ಕೊಂಡ್ರೆ ಓಕೆ, ಅದೊಂಥರ. ಆದರೆ ಈ KSRTC bus ಅವನು ಯಾವಾಗಲೂ ಹೋಗ್ತಾ ಇರ್ತಾನೆ ಆ ಒಂದು ರೋಡಲ್ಲೇ ಅಪ್ ಅಂಡ್ ಡೌನು, ಪ್ರತಿದಿನ ಆ ರೋಡಲ್ಲೇ ರೂಟ್ ಅವಂದು. ಈ ಸಂದರ್ಭದಲ್ಲಿ ಅಲ್ಲೊಂದು ಗುಂಡಿ ತಪ್ಪಿಸ್ಲಿಕ್ಕೆ ಹೋಗಿ ಗುದ್ಸಿದಾನೆ, ಫಾಸ್ಟಾಗಿ ಬೇರೆ ಹೋಗ್ತಾ ಇದ್ದಾನೆ. ಫಾಸ್ಟಾಗಿ ಹೋಗುವಂಥ ಸಂದರ್ಭದಲ್ಲಿ ಹೋಗಿ ಕ್ಯಾಂಟ್ರಿಗೆ ಡಿಕ್ಕಿ ಹೊಡೆದಿರುವಂಥದ್ದು. ಒಬ್ಬ ಬೈಕವನು ಕೂಡ ಹೋಗಿ ಗುದ್ದುತ್ತಾನೆ ಬಸ್ಸಿಗೆ. ನೋಡಿ ಅಲ್ಲಿ ಬಸ್ಸವನು ಅಲ್ಲ ಬೈಕವನು ಸೀದಾ ಯಾವ ರೀತಿಯಾಗಿ ಗುದ್ದುತ್ತಾನೆ ಅನ್ನುವಂಥದ್ದನ್ನ ಗಮನಿಸ್ಬೋದು. ಆ ಮಾರ್ಕ್ ಮಾಡಿಬಿಟ್ಟು ಬಾಕ್ಸ್ ಮಾರ್ಕಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬೈಕವನು ಹೋಗಿ ಗುದ್ದುತ್ತಾನೆ. ಆ ಕ್ಷಣಕ್ಕೆ ಅಲ್ಲಿದ್ದಂಥ ಸ್ಥಳೀಯರೆಲ್ಲರೂ ಕೂಡ ಬಸ್ನಲ್ಲಿದ್ದಂಥವ್ರನ್ನ ಮೇಲೆತ್ತಿದ್ದಾರೆ. ಯಾರಿಗೆಲ್ಲ ಏಟಾಗಿತ್ತೋ ಅವರನ್ನ ಆಂಬುಲೆನ್ಸ್ ಮುಖಾಂತರ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈ ದೃಶ್ಯಾವಳಿ CCTVಯಲ್ಲಿ ಸೆರೆಯಾಗಿದೆ.
CCTVಲಿ ಇದ್ದಂಥ ದೃಶ್ಯಾವಳಿ ಇದು. ಮೇ ಬಿ ಆ ಒಂದು ರೋಡ್ನ CCTVನೇ ಅದು, ರೋಡಲ್ಲಿದ್ದಂಥ CCTVಲಿ ಸೆರೆ ಆಗಿರುವಂಥದ್ದು. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಮಂಡ್ಯದ ಪ್ರತಿನಿಧಿ ಸುನಿಲ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುನಿಲ್, ಯಾರಿಗಾದ್ರೂ ಗಂಭೀರವಾಗಿ ಏಟಾಗಿದೆಯಾ? ಹೇಗಾಯ್ತು ಈ ಘಟನೆ ಅಂತ ನೋಡುವಂತ ಸಂದರ್ಭದಲ್ಲಿ ಆ ಬಸ್ನ ಡ್ರೈವರ್ನ ಒಂದು ನಿರ್ಲಕ್ಷ್ಯ, ಬೇಜವಾಬ್ದಾರಿ ಎತ್ ಕಾಣಿಸ್ತಾ ಇದೆಯಪ್ಪ ಇಲ್ಲಿ?
ಪೃಥ್ವಿ, ಏನು ಅಂತಂದ್ರೆ ಇವತ್ತು ಬೆಳಗ್ಗೆ ಈ ಒಂದು ಘಟನೆ ನಡೆದಿರುವಂತದ್ದು. ಅಂದ್ರೆ ಏನು ಮಂಡ್ಯಗೆ ಎಂಟ್ರಿ ಆಗುವಂತಹ ಸಂದರ್ಭದಲ್ಲಿ ಏನು ತುಮಕೂರಿನಿಂದ ಹೊರಟಂತ ಬಸ್ಸು ಮಂಡ್ಯ ಸಿಟಿಗೆ ಎಂಟ್ರಿ ಆಗ್ತಾ ಇತ್ತು. ಎಂಟ್ರಿ ಆಗುವಂತಹ ಸಂದರ್ಭದಲ್ಲಿ ಮಂಡ್ಯದ ಏನು ಸ್ಯಾಂಜೋ ಆಸ್ಪತ್ರೆ ಏನಿದೆ, ಆ ಆಸ್ಪತ್ರೆಯ ಮುಂಭಾಗ ಈ ಒಂದು ಘಟನೆ ನಡೆದಿರುವಂತದ್ದು. ಈಗಾಗಲೇ ನಾವು CCTV ದೃಶ್ಯವನ್ನ ಗಮನಿಸ್ತಿರುವ ಹಾಗೆ ಬಸ್ಸು ಏಕಾಏಕಿ ಅಂದ್ರೆ ಬೆಂಗಳೂರು ಮೈಸೂರು ಹೆದ್ದಾರಿ ಎಕ್ಸ್ಪ್ರೆಸ್ ಹೈವೇನಲ್ಲಿ ವೇಗವಾಗಿ ಬಂದಂತ ಬಸ್ಸು ಸರ್ವಿಸ್ ರಸ್ತೆಗೆ ತಿರುವನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಡ್ರೈವರ್ ಆಯ ತಪ್ಪಿ ಅಲ್ಲಿ ಬಸ್ ಪಲ್ಟಿ ಆಗಿರುವಂತದ್ದು. ಅಂದ್ರೆ ಪಕ್ಕದಲ್ಲಿ ಒಂದು ಕ್ಯಾಂಟರ್ ನಿಂತಿರುತ್ತೆ, ಆ ಕ್ಯಾಂಟರ್ಗೂ ಕೂಡ ಅಪಘಾತ ಆಗಿ ದೊಡ್ಡ ಮಟ್ಟದ ಒಂದು ಪಲ್ಟಿಯನ್ನ ಬಸ್ ಹಾಕಿರುವಂತದ್ದು. ಇದಾದ ಬಳಿಕ ಏನು ಬಸ್ನಲ್ಲಿದ್ದಂತ ಹಲವರಿಗೆ ಒಂದಷ್ಟು ಗಾಯಗಳಾಗಿದೆ ಪೃಥ್ವಿ. ಹಾಗೆ ಆ ಬಸ್ನಲ್ಲಿ ಸಾಕಷ್ಟು ಜನರು ಪ್ರಯಾಣವನ್ನ ಮಾಡ್ತಾ ಇದ್ರು. ಆ ಪ್ರಯಾಣವನ್ನ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಒಬ್ಬ ವಿದ್ಯಾರ್ಥಿ ಕೂಡ ಇದ್ದ. ಆ ವಿದ್ಯಾರ್ಥಿ ಘಟನೆಯ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾನೆ ಪೃಥ್ವಿ, ನಾನೀಗ ಕೊಡ್ತೀನಿ ಆತನಿಗೆ. ಆತ ಕೂಡ ಈ ಘಟನೆ ಬಗ್ಗೆ ಎಕ್ಸ್ಪ್ಲೈನ್ ಅನ್ನ ಮಾಡುವಂತದ್ದು.
ಓಕೆ,
ಹಲೋ,
ಹಲೋ, ಹೇಗಾಗಿದ್ದು? ನಿಮ್ಮ ಹೆಸರೇನು?
ಹಾಂ, ನಮ್ಮ ಹೆಸ್ರು ಬೋರೇಶ್ ಅಂತ.
ಗೋಯೇಶ, ಹೇಗಾಯ್ತು ಈ ಘಟನೆ? ನೀವು ಅಲ್ಲೇ ಇದ್ರಾ?
ಹೌದು ಸರ್, ನಾವು ಅದೇ ಬಸ್ಸಲ್ಲಿದ್ದೋ.
ಓ, ಬಸ್ಸಲ್ಲಿದ್ರಾ? ಅಂದ್ರೆ ಯಾರು ತಪ್ಪು ಇಲ್ಲಿ?
ಹಾಂ
ಪೊಲೀಸ್ ಅಂದ್ರೆ ಇವನು KSRTC bus ಒಂದು ತುಂಬಾ ಸ್ಪೀಡಲ್ಲಿ ಹೋಗ್ತಾ ಇದ್ನ, ಅಲ್ಲೇನು ಗುಂಡಿ ತಪ್ಸಕ್ ಹೋಗಿ ಈಗ ಘಟನೆ ಆಗಿದ್ದ?
ಹಾಂ, ಗುಂಡಿ ಇತ್ತಂತೆ ಅಣ್ಣ, ಗುಂಡಿ ಇತ್ತು. ನಾವು ಫುಲ್ ಲಾಸ್ಟಲ್ಲಿದ್ದೋ ಅಣ್ಣ.
ಹ್ಮ್
ನಮಗೆ ಲಾಸ್ಟಲ್ಲಿದ್ದಾಗ ಸರಿಯಾಗಿ ಗೊತ್ತಿಲ್ಲ ಏನಾಯಿತು ಅಂತ.
ಹ್ಮ್
ಒಟ್ಟಿನಲ್ಲಿ ನಾವು ಮದ್ದೂರಲ್ಲಿ ಬಸ್ ಹತ್ತಿದ್ದೋ ಅಣ್ಣ.
ಓಕೆ,
ಈ ಕಡೆಯಿಂದ ಸ್ಪೀಡಾಗಿ ಬರ್ತಾ ಇರಲಿಲ್ಲ ಅನ್ಕೋತೀವಿ, ಮೀಡಿಯಮಾಗಿ ಬರ್ತಾಯಿದ್ರು.
ಹಾಂ,
ಇಲ್ಲಿ ಮಂಡ್ಯ ಇದು ಬೈಪಾಸ್ ರೋಡ್ಗೆ ಎತ್ಕೋಬೇಕಾದ್ರೆ ಗಾಡಿ ಮಿಸ್ ಆಯ್ತಣ್ಣ, ಅವ್ರಿಗೆ ಬ್ಯಾಲೆನ್ಸ್ ಸಿಕ್ಕಿಲ್ಲ.
ಹ್ಞೂ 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 ಡೈಲಿ ರೂಟ್ ಬಸ್ಸಾ ಅದು?
ಹಾಗಾಗಿ ಹಾಂ ಅಣ್ಣ, Tumakuru to Mysuru daily route ಬಸ್ಸೇ ಅದು.
ಹಾಂ, ಅವನೇನು ಹೊಸಬ ಏನಲ್ಲ ಡ್ರೈವರು.
ಹಾಂ, ಹತ್ತತ್ರ ಹೊಸಬ್ರೇ ಇರ್ಬೇಕಣ್ಣ ಅವರು. ಹುಡುಗ ಈಗ ಅಣ್ಣ ಏಜ್ ಈಗ ಕಡಿಮೆ ಇದ್ದರು.
ಹ್ಞೂ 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 ಎಷ್ಟು ಜನಕ್ಕೆ ಏಟಾಗಿತ್ತು?
ಹಾಂ ಹಾಗೆ.
ಯಾರಿಗಾದ್ರೂ ಗಂಭೀರವಾಗಿ ಏಟಾಗಿತ್ತಾ ಹೇಗೆ?
ಹಾಂ, ಗಂಭೀರ್ವಾಗಿ ಆಗೈತೆ ಅಣ್ಣ, ಒಂದು 10-15 ಮೆಂಬರ್ಸ್ ಆಗಿರ್ಬೇಕಣ್ಣ.
ಓಕೆ ಓಕೆ, ನಿಮಗೇನಾಗಿಲ್ಲ ಅಲ್ವಾ?
ನಮಗೆ ಕೈ ಒಂಚೂರು ಪೇಯ್ನ್ ಆಯ್ತೈತೆ, ಹಾಸ್ಪಿಟ್ಲಿಗೆ ಬಂದಿದ್ದೋ. ಏನಾಗಲ್ಲ, ಒಂದು 5 ದಿನ ಮಾತ್ರೆ ತಗೊಳ್ಳಿ, ಏನಾಗಲ್ಲ ಅಂತ ಹೇಳಿ.
Okay okay, take care Yogesh. ಧನ್ಯವಾದ News18 ಜೊತೆ ಮಾತನಾಡಿದ್ದಕ್ಕೆ.
Thanks.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.